ವಿಶ್ವದ ಅತಿದೊಡ್ಡ ಯೂಟ್ಯೂಬರ್ ಭಾರತಕ್ಕೆ ಬಂದಿದ್ದು ಏನನ್ನ ಮಾರಾಟ ಮಾಡೋಕೆ? ಜಾಗತಿಕ ಖ್ಯಾತಿಯ ಸೆಲೆಬ್ರಿಟಿಗೂ ತನ್ನ ಯಾವ ಉತ್ಪನ್ನ ಮಾರೋಕೆ ಭಾರತದ ಬೃಹತ್ ಮಾರುಕಟ್ಟೆಯ ಮೇಲೆ ಕಣ್ಣು ಬಿದ್ದಿದೆ. ಭಾರತದ ಜನರ ನಡುವೆ ತನಗಿರುವ ಅಪಾರ ಜನಪ್ರಿಯತೆಯನ್ನ ಹೇಗೆ ಎನ್ಕ್ಯಾಶ್ ಮಾಡಿಕೊಳ್ಳಲಿದ್ದಾರೆ ಈ ಸೆಲೆಬ್ರಿಟಿ ಯೂಟ್ಯೂಬರ್? ವಿಶ್ವದ ನಂಬರ್ 1 ಯೂಟ್ಯೂಬರ್ ಅಂತಾನೆ ಖ್ಯಾತಿ ಪಡೆದಿರುವ MrBeast ಮತ್ತು ಮತ್ತೋರ್ವ ಖ್ಯಾತ ಯೂಟ್ಯೂಬರ್ ಲೋಗನ್ ಪೌಲ್ ಭಾರತಕ್ಕೆ ಬಂದು ಹೋಗಿದ್ದಾರೆ. ಸುಮಾರು 33 ಕೋಟಿ ಸಬ್ಸ್ಕ್ರೈಬರ್ಸ್ ಇರುವ ಯೂಟ್ಯೂಬರ್ ಈ James Stephen Donaldson alias MrBeast. ಇದರಿಂದಾಗಿ ದೇಶದಲ್ಲಿರುವ ಈ ಇಬ್ಬರು ಜಾಗತಿಕ ಖ್ಯಾತಿಯ ಯೂಟ್ಯೂಬರ್ಗಳ ಅಭಿಮಾನಿಗಳಲ್ಲಿ ಉತ್ಸಾಹ ತುಂಬಿದೆ. ಯಾರೀ ಯೂಟ್ಯೂಬರ್ಗಳು? ಇವರು ಭಾರತಕ್ಕೆ ಬಂದಿದ್ ಯಾಕೆ? ಭಾರತದಲ್ಲಿ ಇವರ ಪ್ಲಾನ್ ಏನು? ಅದು ಯಶಸ್ವಿ ಆಗುವ ಸಾಧ್ಯತೆ ಎಷ್ಟಿದೆ? ಎಲ್ಲವನ್ನೂ ಈ ವಿಡಿಯೋದಲ್ಲಿ ತಿಳಿಸ್ತೀವಿ. James Stephen Donaldson alias MrBeast ರವಿವಾರ ಬೆಳಗ್ಗೆ ಮತ್ತೋರ್ವ ಯೂಟ್ಯೂಬರ್ ಲೋಗನ್ ಪೌಲ್ ಅವರೊಂದಿಗೆ ಭಾರತಕ್ಕೆ ಬಂದಿಳಿದಿದ್ದಾರೆ. ಇನ್ಫ್ಲೂಯೆನ್ಸರ್ಸ್ ಹಾಗೂ ಕುಸ್ತಿಪಟು ಲೋಗನ್ ಪೌಲ್ ಮತ್ತು ಯೂಟ್ಯೂಬರ್ MrBeast ರವಿವಾರ ಮುಂಜಾನೆ ಭಾರತವನ್ನ ತಲುಪಿದ್ರು. ಮುಂಬೈ ವಿಮಾನ ನಿಲ್ದಾಣದಲ್ಲಿ MrBeast ಕಾಣಿಸ್ಕೊಂಡ್ರೆ ಲೋಗನ್ ಬಳಿಕ ನಗರದಲ್ಲಿ ಕಾಣಿಸ್ಕೊಂಡ್ರು. ಒಂದು ವೈರಲ್ ವಿಡಿಯೋ ಕ್ಲಿಪ್ನಲ್ಲಿ MrBeast ವಿಮಾನ ನಿಲ್ದಾಣದಿಂದ ನಿರ್ಗಮಿಸ್ತಾ ಇರೋದು ಕಂಡು ಬಂದಿದೆ. ಅವರು ಕಪ್ಪು ಹೂಡಿ, ಶಾರ್ಟ್ಸ್ ಮತ್ತು ಬಿಳಿ ಬೂಟ್ಗಳನ್ನ ಧರಿಸಿದ್ರು. ಅವರು ಪಾಪರಾಜಿಗಳೊಂದಿಗೆ ಸೆಲ್ಫಿ ಕ್ಲಿಕ್ಕಿಸಿದ್ರು. ಒಬ್ಬ ಪಾಪರಾಜಿ ಭಾರತಕ್ಕೆ ಬಂದ ನಂತರ ತಮಗೆ ಏನನ್ನಿಸ್ತು ಅಂತ ಕೇಳಿದಾಗ ನಾನು ಉತ್ಸುಕನಾಗಿದ್ದೇನೆ ಅಂತ MrBeast ಉತ್ತರಿಸಿದ್ರು. ಕ್ಯಾಮೆರಾ ಪರ್ಸನ್ಗಳ ಜೊತೆ ಮಾತುಕತೆಯನ್ನು ನಡೆಸಿದ್ರು. ಮುಂಬೈನ ಬಾಂದ್ರಾ ಪ್ರದೇಶದಲ್ಲಿ ತಮ್ಮ ತಂಡದೊಂದಿಗೆ ಕಟ್ಟಡವೊಂದರ ಹೊರಗೆ ಕಾಯ್ತಾ ಇದ್ದಾಗ ಲೋಗನ್ ಪೌಲ್ ಕಾಣಿಸಿಕೊಂಡಿದ್ದಾರೆ. ಅವರು ಬಿಳಿ ಟಿ ಶರ್ಟ್, ಬೀಚ್ ಪ್ಯಾಂಟ್ ಮತ್ತು ಸ್ನಿಕ್ಕರ್ಸ್ ಧರಿಸಿದ್ರು. ನಂತರ ಅವರು ಕಟ್ಟಡವನ್ನ ಪ್ರವೇಶಿಸ್ತಾ ಇದ್ದಂತೆ ಒಬ್ಬ ವ್ಯಕ್ತಿಯನ್ನ ತಬ್ಕೊಂಡು ಸ್ವಾಗತಿಸಿದ್ರು. ಮತ್ತೊಂದು ಕ್ಲಿಪ್ನಲ್ಲಿ ಅವರು ಕಟ್ಟಡದಿಂದ ನಿರ್ಗಮಿಸಿ ತಮ್ಮ ಕಾರಿಗೆ ಪ್ರವೇಶ ಮಾಡ್ತಿರೋದು ಕಂಡು ಬಂದಿದೆ. ಲೋಗನ್ ಕೂಡ ಮುಗುಳ್ ನಗುತ್ತಾ ತನ್ನ ಕಾರಿನಿಂದ ವಿಜಯದ ಚಿಹ್ನೆಯನ್ನ ತೋರಿಸಿದ್ದಾರೆ. ಆ ಬಳಿಕ ಮುಂಬೈನ ವಿವಿಧೆಡೆ ಹಾಗೂ ಸೂಪರ್ ಸ್ಟಾರ್ ಶಾರುಖ್ ನಿವಾಸದ ಬಳಿ MrBeast ಆಟೋದಲ್ಲಿ ಹೋಗ್ತಿರುವ ವಿಡಿಯೋ ಜನರ ಮೆಚ್ಚುಗೆಗೆ ಪಾತ್ರವಾಗಿದೆ. ಅವರು ಮಾಧ್ಯಮದವರ ಕಡೆ ನೋಡಿ ಭಾರತದಲ್ಲಿ ಶೀಘ್ರದಲ್ಲೇ ಬಿಡುಗಡೆಯಾಗಲಿರುವ ತಮ್ಮದೇ ಹೊಸ ಬ್ರ್ಯಾಂಡ್ ಫೀಸ್ಟಬಲ್ಸ್ ಚಾಕ್ಲೇಟ್ನ ಬಾರ್ ಅನ್ನ ತೋರಿಸಿದ್ದಾರೆ. ಕೆಲವು ದಿನಗಳ ಹಿಂದೆ MrBeast ತಮ್ಮ ಭಾರತ ಪ್ರವಾಸದ ಬಗ್ಗೆ ಇನ್ಸ್ಟಾಗ್ರಾಂನಲ್ಲಿ ಘೋಷಿಸಿದ್ರು. ಕ್ಲಿಪ್ನಲ್ಲಿ ನವೆಂಬರ್ 10ರಂದು ಭಾರತಕ್ಕೆ ಬರೋದಾಗಿ ಹೇಳಿದ್ರು. ಅದೇ ಸಮಯದಲ್ಲಿ ಲೋಗನ್, JJKSI ಮತ್ತು ಡ್ಯಾರೆನ್ ಐಶೋ ಸ್ಪೀಡ್ ಕೂಡ ಭಾರತಕ್ಕೆ ಭೇಟಿ ನೀಡಲಿದ್ದಾರೆ ಅಂತ ಅವರು ತಮ್ಮ ಅಭಿಮಾನಿಗಳಿಗೆ ತಿಳಿಸಿದ್ರು. ಅವರು ಭಾರತದಲ್ಲಿ ಚಾಕ್ಲೇಟ್ ಕಂಪನಿ ಫೀಸ್ಟಬಲ್ಸ್ ಮತ್ತು ಎನರ್ಜಿ ಡ್ರಿಂಕ್ ಪ್ರೈಮ್ ಅನ್ನ ಪ್ರಾರಂಭಿಸ್ತಾರೆ ಅಂತ ಅವರು ಹೇಳಿದ್ರು. ನಾನು ನವೆಂಬರ್ 10ರಂದು ಭಾರತಕ್ಕೆ ಬರ್ತಿದ್ದೀನಿ ಅನ್ನೋ ಶೀರ್ಷಿಕೆಯೊಂದಿಗೆ ಅವರು ವಿಡಿಯೋವನ್ನ ಹಂಚಿಕೊಂಡಿದ್ರು. ಮಿಡ್ ಡೇ ವರದಿಯ ಪ್ರಕಾರ MrBeast ಅವರು ಜನವರಿ 2022ರಲ್ಲಿ ಬಿಡುಗಡೆ ಮಾಡಿದ ಅವರ ಚಾಕ್ಲೇಟ್ ಬ್ರ್ಯಾಂಡ್ ಫಿಸ್ಟೇಬಲ್ಸ್ ಅನ್ನ ಭಾರತದಲ್ಲಿ ಅನಾವರಣಗೊಳಿಸಲಿದ್ದಾರೆ. ಲೋಗನ್ ಪಾಲ್ ಮತ್ತು ಕೆಎಸ್ಐ ಅವರಿಬ್ಬರು ಹೈಡ್ರೇಷನ್ ಬ್ರ್ಯಾಂಡ್ ಪ್ರೈಮ್ ಅನ್ನ ಭಾರತದಲ್ಲಿ ಅನಾವರಣಗೊಳಿಸಲಿದ್ದಾರೆ. ಮುಂಬೈನಲ್ಲಿ ನಡೆಯುವ ಇವೆಂಟ್ಗಾಗಿ ಅವರು ಯೂಟ್ಯೂಬರ್ ಕ್ಯಾರಿಮಿನಾಟಿ ಅಲಿಯಾಸ್ ಅಜಯ್ ನಗರ್ ಜೊತೆಗೆ ಕೂಡ ಸೇರ್ಕೊಳ್ತಾರೆ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.